ಹೈಕೋರ್ಟ್ ನಿರ್ಣಯದ ಬಗ್ಗೆ ಏನೂ ಕಾಮೆಂಟ್ ಮಾಡೋಕ್ಕೆ ಬರೋದಿಲ್ಲ. ಆದರೂ ಈ ನಿರ್ಣಯ ನಮಗೆ ದುರದೃಷ್ಟಕರ. ಯಾಕಂದರೆ ಯಾವುದೇ ವಿಚಾರದಲ್ಲಿ ಸನ್ಮಾನ್ಯ siddaramaiahನವರು ಭಾಗಿಯಾಗಿರುವುದಿಲ್ಲ. ಸಹಿ ಇಲ್ಲ, ಪತ್ರ ಇಲ್ಲ, ಮತ್ತೊಂದಿಲ್ಲ. ಒಂದು ಇಂಥವು ಎಷ್ಟು ಡಿನೋಟಿಫಿಕೇಷನ್ ಆಗಲಿ ಇಂಥವು ವ್ಯವಹಾರಗಳು ಹಿಂದಿನ ಸರ್ಕಾರದೊಳಗೆ ಆಗಿ ಹೋಗಿವೆ. ಅವನ್ನ ಸ್ವತಃ ಎಲ್ಲ ಶಾಸಕರು ಕೂಡ್ಕೊಂಡು ಹೋಗಿ, ಮಂತ್ರಿಗಳು ಕೂಡ್ಕೊಂಡು ಹೋಗಿ, ಗವರ್ನರ್ಗೆ ಭೇಟಿಯಾಗಿ ಇವ್ರ ಮೇಲೂ ಕ್ರಮ ಕೈಕೊ ಇವತ್ತಿನ ಕ್ರಮ ಕೈಕೊ ಈ ರಾಜ್ಯಪಾಲರ ಒಂದು ನೀತಿ ಏನಿದೆಯಲ್ಲ, ನೀತಿಯನ್ನು ಖಂಡಿಸ್ತೀವಿ ನಾವು. ಒಬ್ಬ ರಾಜ್ಯಪಾಲರು ಅಂದರೆ ಸ್ಟೇಟ್ ಹೆಡ್ ಅವರು, ಎಲ್ಲರನ್ನೂ ಸರಿ ಸಮಾನವಾಗಿ ಕಾಣಬೇಕು. ಇವತ್ತು BJP ಏಜೆಂಟ್ರಂತೆ ಕೆಲಸ ಮಾಡಲಿಕ್ಕೆ ಹತ್ತಿದ್ದಾರೆ. ಸ್ಪಷ್ಟವಾಗಿ ಆರೋಪ ಮಾಡ್ಬೇಕಂತ ನಾವು ಮುಂದೆ ಕಾನೂನು ಕ್ರಮ ಇವತ್ತು ನಾವು ಬೆಂಗಳೂರು ಹೊಂಟಿದ್ದೀವಿ. ನಾವೆಲ್ಲ ಸನ್ಮಾನ್ಯ siddaramaiahನವರ ಬೆಂಬಲಕ್ಕೆ ಹೊಂಟಿದ್ದೀವಿ. ಅಲ್ಲಿ ಹೋಗಿ ನಿರ್ಣಯ ಏನು ಮಾಡ್ತಾರೆ ನೋಡೋಣ.
ಸರ್, ನೀವು ಬಹುತೇಕರು siddaramaiahನವರ ಬೆಂಬಲಕ್ಕೆ ನಿಂತಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ ಸದ್ದಿಲ್ಲದೆ ಸಿಎಂ ಕುರ್ಚಿಗಾಗಿ ರೇಸ್ ನಡೆದಿರ್ತಕ್ಕಂಥದ್ದು. ಒಂದ್ ಕಡೆ ಪರಮೇಶ್ವರ್ ಅವರು, DKಶಿ ಅವರು.
ನಾನು ಪಿ ನೋಡಿ, ಯಾವುದೋ ಒಂದು ನೀವು ಪ್ರೆಸ್ನವ್ರು ಹಿಂಗೆ ಕೇಳ್ತೀರ, ಕೇಳಿದಾಗ ಅವನು ಎಂದು ಏನೋ ಒಂದು ಹೇಳಿಬಿಡ್ತಾರೆ ಅವ್ರು. ಅದನ್ನು ನೀವು ಹೈಲೈಟ್ ಮಾಡ್ತೀರಿ, ರೇಸ್ನಾಗ ಅದ್ರ ಹೇಳ್ತೀರಿ. ಎಲ್ಲರೂ siddaramaiahನವರು ವಿಶ್ವಾಸದೊಳಗೆ ಇರೋರು, ಏನು ಇನ್ಕ್ಲೂಡಿಂಗ್ DK Shivakumar ಅವರು ಸಹಿತ ಹೇಳಿದರು ನಾ ರೇಸ್ನೊಳಗಿಲ್ಲ ಅಂತ ತಿಳ್ಕೊಂಡು. ಇದು ಎಲ್ಲಿವರೆಗೆ ನಾವು ಎಲ್ಲರೂ siddaramaiahನವ್ರ ಪರವಾಗಿ ಇಡೀ ನಮ್ಮ ಶಾಸಕಾಂಗ ಪಕ್ಷ ಇದೆ, ಅಲ್ಲಿವರೆಗೆ siddaramaiahನವ್ರಿಗೆ ಯಾವುದೂ ತೊಂದರೆ ಇಲ್ಲ.
ಅಲ್ಲ, ಇಂಥ ಗಂಭೀರ ಆರೋಪ ಇದ್ದಂಥ ಟೈಮ್ನಲ್ಲಿ ನೈತಿಕ ಹೊಣೆ ಹೊತ್ತು ಸಿಎಂ ಅವರು ರಾಜೀನಾಮೆ ನೀಡಲಿ ಅಂತೇಳಿ ಬಿಜೆಪಿ ಅವರು ಆಗ್ರಹ ಮಾಡ್ತಾರೆ.
ಗಂಭೀರ ಆರೋಪ ಅಂದ್ರೆ ಇಲ್ಲಿ ನೋಡ್ರಿ, ಆರೋಪ ಅಲ್ಲ, ಅದರೊಳಗೆ ಅವ್ರದ್ದು ಇನ್ವಾಲ್ವ್ಮೆಂಟ್ ಐತಿ, ಏನಾದರೂ ಆಧಾರ ಸಹಿತ ಐತಿ ಅಂದ್ರೆ ರಾಜೀನಾಮೆ ಕೇಳಕ್ಕೆ ಯಾರಿಗಾದ್ರೂ ನೈತಿಕ ಹಕ್ಕಿರ್ತೈತಿ. ಅದು ಏನೂ ಇಲ್ಲೇ ಇಲ್ಲ. ಅದಕ್ಕಿಂತಲೂ ಹೆಚ್ಚು ತಪ್ಪು ಮಾಡಿದವ್ರ ಮೇಲೆ ಏನೂ ಕ್ರಮ ಕೈಕೊಳ್ತಾ ಇಲ್ಲ ಯಾರು ರಾಜ್ಯಪಾಲರು. ರಾಜ್ಯಪಾಲ ಕ್ರಮ ಮೊದಲು ಅದನ್ನು ಮಾಡಿದ್ರೆ ಅಂದ್ರೆ ಶಬಾಷ್ ಅಂತೀವಿ ನಾವು. ಯಾವುದೋ ಒಂದು ಕಾರಣ ಇಟ್ಕೊಂಡು ಕೇವಲ siddaramaiahನವರು ತೆಗಿಬೇಕು, ಇಲ್ಲಿ ಕರ್ನಾಟಕದೊಳಗೆ ಕಾಂಗ್ರೆಸ್ ಸರ್ಕಾರ ಪತನ ಮಾಡಬೇಕು ಅನ್ನುವಂಥ ಒಂದು ಹುನ್ನಾರ ನಡೀತಾ ಇದೆ, ದೇಶ ಮಟ್ಟದೊಳಗೆ ರಾಜ್ಯ ಮಟ್ಟದೊಳಗೆ ನಡೀತಾ ಇದೆ. ಅದು ಯಾವ ಕಾಲಕ್ಕೂ ಯಶಸ್ವಿ ಆಗುವುದಿಲ್ಲ. ನಮ್ಮ siddaramaiahನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಅಲ್ಲ, siddaramaiah ಸುದೀರ್ಘವಾದಂಥ ರಾಜಕೀಯ ಇತಿಹಾಸದಲ್ಲಿ ಇದೊಂದು ಎಲ್ಲೋ ಒಂದು ಕಡೆ ಕಪ್ಪು ಚುಕ್ಕೆ ಪರಿಣಾಮ, ಇದರಿಂದ ಆಚೆ ಬರುತ್ತಾರ ಅಂತ.
ಕಪ್ಪು ಚುಕ್ಕೆ ಉಳಿಯುತ್ತೆ
ಕಪ್ಪು ಚುಕ್ಕೆ ಬೇರೆದವ್ರು ಕೊಟ್ಟರೆ ಅವ್ರು ಏನು ಮಾಡ್ಬೇಕು ಹೇಳಿ? ಕಪ್ಪು ಚುಕ್ಕೆ ಅವ್ರು ಮಾಡ್ಕೊಂಡಿಲ್ಲ, ಕಪ್ಪು ಚುಕ್ಕೆ ಬೇರೆಯವ್ರ ಅವ್ರ ಮೇಲೆ ಆರೋಪ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಅದಕ್ಕೆ ಪಾಪ ಅವ್ರೇನು ಮಾಡ್ಬೇಕು siddaramaiahನವರು?
ಅಲ್ಲ ಸರ್,
ಅದನ್ನು ಎದುರಿಸ್ತಾರೆ, ಸಮರ್ಥವಾಗಿ ಎದುರಿಸ್ತಾರೆ. ನಾವು ಅಷ್ಟು siddaramaiahನವ್ರ ಬೆಂಬಲಕ್ಕೆ ಇರ್ತೀವಿ.
ಸರ್, ಈಗಾಗಲೇ
ಸರಿ, ಕಾನೂನಾತ್ಮಕವಾಗಿ ನೋಡೋದಾದ್ರೆ ಈ ತಡೆಯಾಜ್ಞೆಗೆ ಏನು ಹೈಕೋರ್ಟ್ ನಿರಾಕರಣೆ ಮಾಡಿದೆ, ಇದು ಪರೋಕ್ಷವಾಗಿ ತನಿಖೆಗೆ ಆದೇಶ ನೀಡಿದಂತೆನೆ.
ಇಲ್ಲ, ಅವರು ಮೊನ್ನೆ ಗವರ್ನರ್ ಮನೆಗೆ ಹೋದಾಗ ಅವ್ರು ಹೇಳಿದರು, ನಾ siddaramaiah ನವ್ರ ವಿರುದ್ಧ ತನಿಖೆಗೆ ಹೇಳಿಲ್ಲ, ಎನ್ಕ್ವೈರಿ ಹೇಳಿಲ್ಲ, ನಾನು ಬರೇ ಇದನ್ನು ಈ ವಿಷಯದ ಮೇಲೆ ಎನ್ಕ್ವೈರಿ ಮಾಡಕ್ಕೆ ಹೇಳಿದ್ದೀನಿ, ಯಾವುದೇ ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿಲ್ಲ ಅಂತ ತಿಳ್ಕೊಂಡು ತಮ್ಮ ಶಬ್ದದೊಳಗೆ ಹೇಳಿದ್ದಾರೆ ರಾಜ್ಯಪಾಲರು. ಅನ್ನೋ ಹೊತ್ತಿನ siddaramaiah ನವ್ರ ಮೇಲೆ, siddaramaiah ಯಾಕೆ siddaramaiah ನವ್ರ ಮೇಲೆ?
ಅದರಿಂದ ಹೊರಗೆ ಬರ್ತಾರ ಅಂತೇಳಿ ವಿಶ್ವಾಸ ಐತೆ ಅಂದಂಗಾಯ್ತು.
ಹೊರಗೆ ಬರಲಿಕ್ಕೆ ಬೇಕಲ್ರಿ, ಹೊರಗೆ ಬಂದೇ ಬರ್ತಾರೆ. ಮನುಷ್ಯ ಉಪ್ಪು ತಿಂದ ಅವ್ರು ನೀರು ಕುಡಿತಾರೆ, ಅವ್ರು ಉಪ್ಪು ತಿಂದಿಲ್ಲ, ನೀರು ಕುಡಿಯೋ ಪ್ರಶ್ನೆ ಏನೈತಿ?